ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಎಲ್ರಿಗೂ ಗುರ್ತದ, ಇವತ್ತ ಎಲ್ಲ ಮುತ್ತೈದೆಯರು ಆಲದ ಮರಕ್ಕೆ, ಆಲದ ಮರ ಇಲ್ಲ ಅಂದಮೇಲೆ ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡೋದು. ನಾನಂತೂ ಹಂಗೆ ಮಾಡ್ಕೋತ ಬಂದೀನಿ ರೀ. ಆಲದ ಮರ ಇಲ್ಲಿ ಸಮೀಪದಲ್ಲಿ ಎಲ್ಲಿ ಇಲ್ಲ, ಹೀಗಾಗಿ ನಮ್ಮ ಏರಿಯಾದೊಳಗೆಲ್ಲ ಅರಳಿ ಮರನೇ ಜಾಸ್ತಿ ಎಲ್ಲರೂ ಪೂಜೆ ಮಾಡೋದು. ಅದ್ರ ಹಿಂದೆ ಒಂದು ಸ್ಟೋರಿ ಇದೆ, ಅದನ್ನು ಕೂಡ ಹೇಳ್ತೀನಿ ರೀ ಒಂದು ದಿವಸ. ಅಂದ್ರೆ ಆಲದ ಮರ ಅನ್ರಿ, ಅರಳಿ ಮರ, ಇವೆಲ್ಲ ಯಾಕಂದ್ರೆ ಅದು ಕತಿ ಒಳಗೆ ಅದ. ಆಲದ ಮರದ ಕೆಳಗೆ ಕೂತು ಸಾವಿತ್ರಿ ದೇವಿ ತನ್ನ ಗಂಡನನ್ನು ಬದುಕಿಸಿಕೊಂಡದ್ದು ಎಲ್ಲಾನು ಗುರ್ತದ. ಆದ್ರೆ ಆಲದ ಮರನೇ ಯಾಕಂದ್ರೆ ಅವ್ರು ಹೋದಾಗ ಅಲ್ಲಿ ಆಲದ ಮರನೇ ಇತ್ತು ಒಂದು. ಇನ್ನೂ ಒಂದು, ಆಲದ ಮರ ಮತ್ತು ಅರಳಿ ಮರಕ್ಕೆ 500ಕ್ಕಿಂತ ಹೆಚ್ಚು ಆಯುಷ್ಯ, ಹೆಚ್ಚು ಆಯುಷ್ಯ ಉಳ್ಳ ಮರಗಳಿವು. ಅರಳಿ ಮರ ಅನ್ರಿ, ಆಲದ ಮರ ಅನ್ರಿ. ಹೀಗಾಗಿ ಅವತ್ರನ್ನ ಪೂಜೆ ಮಾಡೋದ್ರಿಂದನೂ ಅಷ್ಟೇ ಒಳ್ಳೆಯದು. ನಮ್ಮ ಮನಸ್ಸಲ್ಲಿ ಗಂಡನಿಗೆ ಆಯುಷ್ಯ ಆರೋಗ್ಯ ಕೊಡುವಂತ ತಿಳ್ಕೊಂಡೇ ನಾವು ಮತ್ತು ಮನಸ್ಸಿನಲ್ಲಿ ಮನೆಯಲ್ಲಿ ನೆಮ್ಮದಿ, ಅದರ ಜೊತೆಗೆ ಯಾರು ಕನ್ಯೆಯರು ಇರ್ತಾರಲ್ಲ ಅವರು ಮದುವೆ ಸಲುವಾಗಿ ಪೂಜೆ ಮಾಡ್ತಾರೆ, ಒಳ್ಳೆ ಗಂಡ ಸಿಗಲಿ ಅಂತೇಳಿ. ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದದ್ದು. ನಮ್ಮ ಏರಿಯಾ ಒಳಗೆಲ್ಲ ಜಾಸ್ತಿ ಅರಳಿ ಮರನೇ ಅದರಿ, ಅದನ್ನೇ ಎಲ್ಲರೂ ಪೂಜೆ ಮಾಡೋದು. ಹಾಗೆ ನಾನು ಕೂಡ ಇವತ್ತು ಅರಳಿ ಮರಕ್ಕೆ ಹೋಗಿ ಪೂಜೆ ಮಾಡೀನಿ ನೋಡ್ರಿ. ಇವತ್ತು ಅದ ಒಂದ ವಿಶೇಷ ನೋಡ್ರಿ. ಮತ್ತು ಇವತ್ತಿನ ರಂಗೋಲಿ ನೋಡ್ಕೋತ ನೋಡ್ಕೋತ ಮುಂಜಾನೆಯ ಮಾತು ಹೇಳೋಣಂತ್ರಿ. ಜೀವನದಲ್ಲಿ ಅವಮಾನ ಹಾಗೂ ಅನುಮಾನ, ಜೀವನದಲ್ಲಿ ಅವಮಾನ ಹಾಗೂ ಅನುಮಾನ ಈ ಎರಡು ಪದಗಳಲ್ಲಿ ಬರೀ ಒಂದು ಅಕ್ಷರ ವ್ಯತ್ಯಾಸವಿದೆ. ಈ ಪದಗಳಿಗೆ ಸಾವಿರಾರು ಹೃದಯಗಳನ್ನು ಛಿದ್ರ ಮಾಡುವ ಶಕ್ತಿಯೂ ಇದೆ. ಈ ಎರಡು ಪದಗಳು ಯಾವುದೇ ಕಾರಣಕ್ಕೂ ನಮ್ಮ ಜೀವನದಲ್ಲಿ ಬರದಂತೆ ನೋಡ್ಕೊಳ್ಬೇಕು. ಆವಾಗ ಬದುಕು ಸುಂದರ ಆಗ್ತದೆ ನೋಡ್ರಿ. ಅನುಮಾನ ಮತ್ತು ಅವಮಾನ ಎರಡೂ ಕೂಡ ಬಹಳ ಡೇಂಜರ್, ಮೋಸ್ಟ್ ಡೇಂಜರಸ್ ಅಂತಾರೆ ನೋಡ್ರಿ. ಹಂಗೆ ಅವಮಾನ ಅನುಮಾನ ಇವ ಎರಡು ಆಗದಂತೆ ನಾವು ನೋಡ್ಕೊಳ್ಬೇಕು ನೋಡ್ರಿ. ಎಷ್ಟು ಅರ್ಥಪೂರ್ಣವಾಗ್ಯದ ನೋಡ್ರಿ. ಭಾಳ ಅಂದ್ರೆ ಭಾಳ ಚಂದದ, ನನಗಂತೂ ಭಾಳ ಇಷ್ಟ ಆಯಿತು. ಮತ್ತು ಅದ್ರ ಜೊತೆ ಜೊತೆಗೆ ನೀವು ಎಲ್ಲ ಪೂಜೆ, ನಿಮ್ಮ ಪೂಜೆ ಮನೆ ಒಳಗಿಂದು ಮತ್ತು ಏನು ನೈವೇದ್ಯ ಇದೆಲ್ಲ ಏನು ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ ನೋಡ್ರಿ. ಇವತ್ತಿನ ರಂಗೋಲಿ ಸಿಂಪಲ್ ಆದ ರಂಗೋಲಿ, ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ದಿನನಿತ್ಯ ಸ್ವಲ್ಪ ಚೇಂಜಸ್ ಇರ್ತದೆ, ಯಾಕಂದ್ರೆ ಹೊಸ ಹೊಸ ರಂಗೋಲಿಗಳನ್ನು ಮುಂಚೆನೇ ಒಂಚೂರು ಪ್ರಾಕ್ಟೀಸ್ ಮಾಡಿದ್ರೆ ಆಗ್ತಿರ್ತದೆ. ನನಗೆ ಅದಕ್ಕೆ ಟೈಮ ಸಿಗಂಗಿಲ್ಲ ರೀ. ಮುಂಜಾನೆ ಹಾಕು ಹೊತ್ನ್ಯಾಗ ಒಮ್ಮೆ ತಲೆ ಒಳಗೆ ಏನು ಬರ್ತದೆ ಅದ ಖರೆ ನೋಡ್ರಿ, ಒಟ್ಟ ಟೈಮ್ ಅದಕ್ಕಂತ ಸಿಗಂಗೇ ಇಲ್ಲ. ಇನ್ನು ಮುಂದಾದರೂ ಒಂಚೂರು ಹಿಂದಿನ ದಿವಸ ನಾಳೆ ಇದನ್ನು ಹಾಕಿದ್ರಾಯ್ತು ಅಂತ ತಿಳ್ಕೊಂಡು ಪ್ರಾಕ್ಟೀಸ್ ಮಾಡಿದೆ ಅಂದ್ರೆ ಹೊಸ ಹೊಸ ರಂಗೋಲಿಗಳನ್ನು ಇನ್ನೂ ಹಾಕ್ಬೋದು ಅಂತ ಅನ್ಕೊಂಡೇನ್ರಿ. ಟ್ರೈ ಮಾಡ್ತೀನಿ ನಾನು. ಮುಂಜಾನೆಯ ವಾತಾವರಣ, ಮುಂಜಾನೆಯ ಸೊಬಗು ಕೋಟಿ ಕೊಟ್ಟರೂ ಸಿಗುವುದಿಲ್ಲ. ಆದ್ರೆ ಈಸಿಲಿ ತಗೊಳ್ಳೋದು ನಮ್ಮ ಕೈಯಾಗೆ ಇರ್ತದ, ದುಡ್ಡು ಕೊಟ್ಟು ತಗೊಳ್ಳೋದಲ್ಲ. ಆದರೂ ಅದನ್ನು ನಾವು ನಮ್ಮ ಲೇಜಿನೆಸ್ಸು, ನಮ್ಮ 1 ಅವರ್ ನಿದ್ದೆ ಸಲುವಾಗಿ ಅದನ್ನೆಲ್ಲ ಬಿಟ್ಬಿಡ್ತೀವಿ ನೋಡ್ರಿ. ಬರೀ ಒಂದು ತಾಸು, ಅದೇ 5 ಗಂಟೆ ಕೇಳ್ರಿ, 4:30 4 ಗಂಟೆಗೆ ಬೇಡ, ಬಹಳ ಅರ್ಲಿ ಆಗ್ತದಂತೀರಿ. ಮಿನಿಮಮ್ 5 ಗಂಟೆಗಾದರೂ ಎದ್ದು ಹೊರಗಡೆಗೆ ಥಳಿ ರಂಗೋಲಿ ಮಾಡಿದ್ರೆ ಎಷ್ಟು ಆನಂದ ಇರ್ತದ್ರಿ. ಮತ್ತು ಫ್ರೆಶ್ ಏರ್ ಇರ್ತದ, ಯಾವುದೋ ವೆಹಿಕಲ್ ಸೌಂಡ್ ಇರಂಗಿಲ್ಲ, ಪಕ್ಷಿಗಳ ಗಾನ ಮಾತ್ರ ಕೇಳಿಸ್ತಿರ್ತದ. ಒಬ್ಬೊಬ್ರ ಮನೆ ಮುಂದೆ ಗಿಡಗಳು ಇರಂಗಿಲ್ಲ, ಪಕ್ಷಿಗಳು ಇರ್ತಿದ್ರೂ ಕೂಡ ಏನೋ ಒಂದು ಆ ವಾತಾವರಣ ಅಷ್ಟು ಪಾಸಿಟಿವ್ನೆಸ್ ಇರ್ತದ್ರಿ. ಅದಕ್ಕೆ ಆದಷ್ಟು ಅರ್ಲಿ ಮಾರ್ನಿಂಗ್ ನೋಡ್ರಿ. ನಮ್ಮ ಮನೆ ಒಳಗಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾನು ಅರಳಿ ಮರಕ್ಕೆ, ನಿನ್ನೆ ಒಬ್ರು ಅದೇ ಪ್ರಶ್ನೆ ಕೇಳಿದ್ರು, ಅರಳಿ ಮರನೋ ಆಲದ ಮರನೋ ಅಂಥೇಳಿ. ಆ ಆಲದ ಮರನೇ ಆ್ಯಕ್ಚುಲಿ ಅದು ಸ್ಟೋರಿ ಒಳಗೆ, ಕತೆ ಒಳಗೆ ಸಾವಿತ್ರಿ ದೇವಿ ಪೂಜೆ ಮಾಡಿದ್ದು ಆಲದ ಮರನೇ ಅದ. ಆದ್ರೆ ನಮ್ಗೆ ಸಮೀಪದೊಳಗೆ ಇಲ್ಲಲ್ರಿ, ಹೀಗಾಗಿ ಅರಳಿ ಮರಕ್ಕೆ ಹೋಗಿರ್ತೀನಿ. ಮತ್ತು ಇಷ್ಟು ಜಲ್ದಿ ಬಹಳ ಜನರು ಯಾರೂ ಬರಂಗಿಲ್ಲ, ಎಲ್ಲರೂ ಜೋಡಿ ಜೋಡಿಯಾಗಿ ಬಹಳಷ್ಟು ನಾಲ್ಕೈದು ಜನ ಒಟ್ಟಿಗೆ ಒಟ್ಟಿಗೆ ಬರೋದು, ಐದೈದು ಆರಾರು ಮಂದಿ ಏನು ಬರೋದ್ರಿ, ಸ್ವಲ್ಪ 7:30 8ರ ನಂತರನೇ ಬರ್ತಾರೆ. ನಾವು ಒಂಚೂರು ಲಘುನೇ ಹೋಗೋದ್ರಿಂದ ಈ ಟೈಮಿಗೆ ಗುಡಿ ಒಳಗೆ ಯಾರೂ ಇರಂಗಿಲ್ಲ ನೋಡ್ರಿ. ಅದಕ್ಕೆ ನಾನು ಒಬ್ಬಾಕಿನೇ ಪೂಜೆ ಮಾಡಿ ವಾಪಸ್ ಬಂದು, ಯಾಕಂದ್ರೆ ನಮ್ಮ ಮನೆಯೊಳಗೆ 8:15 ಅನ್ನೋದಕ್ಕೆ ಅಡುಗೆ ಆಗಬೇಕು, ಎಲ್ಲರೂ ಹೋಗೋರು ಇರ್ತಾರೆ, ಮತ್ತು ನಾನು ಕೂಡ ಹೋಗಕ್ಕಿರ್ತೀನಿ, ಎಲ್ಲ ಲಘು ಲಘುನೇ ಆಗಬೇಕು. ಹಾಗಾಗಿ ಲಘುನೇ ಬರ್ಬೇಕು ನೋಡ್ರಿ. ಇನ್ನೂ ಅರ್ಲಿ ಬರೋಕ್ಕಿದ್ದೆ ರೀ, ಮತ್ತು ಮನೆ ಒಳಗಿಂದು ಎಲ್ಲ ಒಂದಿಷ್ಟು ಮುಗಿಸ್ಕೊಂಡೇ ಮತ್ತು ಇಲ್ಲಿ ಅರಳಿ ಮರದ ಪೂಜಾಕ್ಕೆ ಬಂದೆ ನೋಡ್ರಿ. ಅರಳಿ ಮರದ್ದು ಮಹಿಮಾ ನಿಮಗೆಲ್ಲ ಗೊತ್ತೇ ಅದ, ಸಾಕಷ್ಟು ಅದ. ಮತ್ತು ಇಲ್ಲೆಲ್ಲ ಏನು ಮಾಡಿಬಿಡ್ತಾರ್ರಿ ನೋಡ್ರಿ, ನಾ ಬರೋಕ್ಕಿಂತ ಮುಂಚೆನೆ ಮತ್ತು ಇಲ್ಲಿ ಪೂಜಾನು ಮಾಡಿ ಹೋಗ್ಯಾರ, ಒಂದಿಬ್ಬರು ಯಾರೋ ಪೂಜಾನು ಮಾಡಿ ಹೋಗ್ಯಾರ್ರಿ. ಅವರೆಲ್ಲ 5:30ಗೆ ಬಂದಿದ್ರು ಅನ್ನಿಸ್ತದೆ. ಈಗ 6 ಗಂಟೆ ಆಗ್ಯದ. ಈಗೆಲ್ಲ ಮತ್ತು 5:30 5:35ಕ್ಕೆ ಬೆಳಕೆ ಆಗಿಬಿಡ್ತದೆ ಮುಂಜಾನೆ. ಒಂಚೂರೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕಿ ಪೂಜೆ ಮಾಡಿಬಿಡ್ತೀನಿ. ಗೆಜ್ಜೆ ವಸ್ತ್ರ, ಹೂವು ಮತ್ತು ಒಂಚೂರು ನೈವೇದ್ಯ ಇದೆಲ್ಲ ಇಷ್ಟು ಮಾಡ್ತೀನಿ. ಉಡಿ ತುಂಬೋದು ನೇರಳೆ ಹಣ್ಣು ಅಥವಾ ಮಾವಿನ ಹಣ್ಣು, ಸೀಸನಲ್ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಈಗ ಸದ್ಯಕ್ಕೆ ಏನು ಸೀಸನ್ ಇರ್ತದೋ ಅದನ್ನೇ ಉಡಿ ತುಂಬೋದಿರ್ತದೆ. ಹಂಗೆ ಮಾವಿನ ಹಣ್ಣು ಅಥವಾ ನೇರಳೆ ಹಣ್ಣು ಉಡಿ ತುಂಬೋದು. ಈಗ ಮೊನ್ನೆ ಮೊನ್ನೆ ಅಂದ್ರೆ ಇನ್ನು ಸಾಕಷ್ಟು ಸಾರಿ ಹಾಕಿನಿ, ವರವ ಕೊಡ ತಾಯಿ ವರವ ಕೊಡ ವರವ ಕೊಡ ತಾಯಿ ವರವ ಕೊಡ ಅದಲ್ರಿ. ಈ ಹಾಡನ್ನೇ ಇವತ್ತು ಕೂಡ ಹಾಕ್ಲಿಕತ್ತೀನಿ. ಹಂಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ, ಯಾಕಂದ್ರೆ ಈ ಹಾಡು ಭಾಳಷ್ಟು ಮಂದಿ ಹೇಳ್ಯಾರ್ರಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ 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 ಅಂತೇಳಿ. ಹಾಗಾಗಿ ಇವತ್ತು ಹಾಕ್ಲಿಕತ್ತೀನಿ ನೋಡ್ರಿ. ಯಾರು ಬೇಕೋ ಅವರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇರ್ತದ, ತೊಗೊಂಡು ಬರ್ಕೋತೀರೋ ಏನು ಸ್ಕ್ರೀನ್ಶಾಟ್ ತಕ್ಕೋತೀರಿ ಏನು ಮಾಡ್ತೀರಿ ಮಾಡಿರಿ. ಈಗ ಅರಳಿ ಮರದ ಪೂಜಾ.
ವರವ ಕೊಡ ತಾಯಿ ವರವ ಕೊಡ ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಬಳಿಯೋ ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ.
ಗಂಡಸ್ ಮಕ್ಕಳನ್ನು ಹಡೆದು ಕುಲವನ್ನುದ್ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನಾರ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ.
ಜಯತು ಜಯತು ಲಕ್ಷ್ಮೀ ಲಕ್ಷ್ಮಣಾಕೃತಂಗಿ ಜಯತು ಜಯತು ಪದ್ಮ ಪದ್ಮ ಸದ್ಮಾಧವಿ ಜಯತು ಜಯತು ನಿತ್ಯ ನಿರ್ಮಲ ಜ್ಞಾನಮೂರ್ತಿ ಜಯತು ಜಯತು ಸರ್ವಭೂತಾಂತರ್ಸ ಭಾಗ್ಯವೇ ಭಾಗ್ಯವೇ. ವರವ ಕೊಡು ಲಕ್ಷ್ಮೀದೇವಿ ನಮಿಸಿ ಬೇಡುವೆ ಸ್ಥಿರವಾದ ವರವನ್ನು ಭರದಿನೇ ಕೊಡೆ. ಅರಿಶಿನ ಕುಂಕುಮಗಳನ್ನು ನಿನಗೆ ಸರಸಾಗಿ ಇರಿಸುವೆ, ಬೆರೆಸಿದ ಮಲ್ಲಿಗೆ ಹೂವ ವರವನಿ ಕೊಡೆ ತಾಯಿ ವರವನಿ ಕೊಡೆ. ಮಂಗಳವಾರ ದಿವಸ ನಾನು ನಿನಗೆ ಭಕ್ತಿ ಮಾಡುವೆ, ಶಕ್ತಿ ದೇವಿ ಯುಕ್ತಿಯಿಂದ ಮುಕ್ತಿ ನೀ ಕೊಡೆ ತಾಯಿ ಮುಕ್ತಿ ನೀ ಕೊಡೆ. ನೀ ವರವ ದೃಢವಾಗಿರುವೆ ಕಡು ಪ್ರಹ್ಲಾದ ಒಡೆ ಬಿಡು ಸಂಶಯ.
ನೋಡ್ರಿ, ಇಷ್ಟು ಪೂಜೆ ಆಯ್ತು. ಲಕ್ಷ್ಮೀನಾರಾಯಣರ ಪೂಜೆ ಮನೆ ಒಳಗಾಯಿತು ಮತ್ತು ಇಲ್ಲಿನೂ ಕೂಡ ಆಯಿತು. ಏನೋ ಒಂದು ಖುಷಿ. ಮುಂಜಾನೆ ಹೊತ್ತಿನ್ಯಾಗ ಅರಳಿ ಮರದ ಪ್ರದಕ್ಷಿಣೆಯನ್ನು ಹೇಳ್ತಾರೆ. ಎಷ್ಟೋ ಮಂದಿಗೆ ಮಕ್ಕಳಾಗ್ಲಾರ್ದವ್ರಿಗೆ ಮತ್ತು ಮನಸ್ಸಿನ ಏನಾದರೂ ಒಳ್ಳೆಯ ಆಸೆಗಳಿದ್ದು ಅಂದ್ರೆ ಅವು ಲಗ್ನ ಆಗ್ಲಾರ್ದವ್ರಿಗೆ ಇವೆಲ್ಲ ಹೇಳ್ತಾರೆ ಪ್ರದಕ್ಷಿಣೆ ಹಾಕಲಿಕ್ಕೆ. ಯಾಕಂದರೆ 7, 11, 21 ಯಾಕೆ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಬೇಕು ಅಂದ್ರೆ, ಅರಳಿ ಮರ ರೀ ಈಗ ನಾವು ಆಕಳ ಪೂಜೆ ಮಾಡ್ತೀವಿ ಗೊತ್ತದೇನು? ಆಕಳ ಪೂಜೆಯನ್ನು ಮಾಡುವುದರಿಂದ ಎಷ್ಟೊಂದು ಲಾಭಗಳು, ಎಷ್ಟು ನಮಗೆ ಫ್ರೆಶ್ ಏರ್ ಅಂತೀವಲ್ಲ ಹಂಗ್ರಿ, ಆಕ್ಸಿಜನ್ ಜಾಸ್ತಿ. ಹಾಗೇನೆ ಅರಳಿ ಮರವನ್ನು ಪೂಜೆ ಮಾಡಿದರೂ ಕೂಡ ಆಕಳಿಗೆ ಹೋಲಿಸ್ಯಾರ ಅರಳಿ ಮರವನ್ನು. ನಿಮ್ಗೆ ಗುರ್ತದನೋ ಇಲ್ಲೋ, ಬಹಳಷ್ಟು ಕಡೆ ಇದು ಗೊತ್ತಿಲ್ಲ. ಆದ್ರೆ ಎಲ್ಲೋ ಒಂದು ಕಡೆ ಓದಿದ ನನಗೆ ನೆನಪು. ಯಾಕಂದ್ರೆ ಅಷ್ಟು ಫ್ರೆಶ್ ಏರ್ ಇರ್ತದೆ. ನಮ್ಮ ದೇಹದೊಳಗೆ ಏನಾದರೂ ಕೊರತೆ ಅಂತ ಇತ್ತು ಅಂದ್ರೆ ಅದನ್ನು ಹೋಗಲಾಡಿಸುವಂಥ ಶಕ್ತಿ ಇರುವುದು ಈ ಅರಳಿ ಮರಕ್ಕಂತ್ರಿ. ಅದಕ್ಕೆ ಏನಾದರೂ ಕೆಲಸ ಮಕ್ಕಳಾಗಬೇಕಂದ್ರೆ, ಒಂದು ಮದುವೆ ಏನ್ರಿ, ಒಂದು ನಮ್ಮಲ್ಲಿ ನಮಗೆ ಇರುವಂಥ ನೆಗೆಟಿವ್ನೆಸ್, ನಮಗೆ ಕಾಡುವಂಥ ಒಂದು ಕೆಟ್ಟ ಶಕ್ತಿ ಏನ್ರಿ, ಅಂಥದ್ದು ನಮ್ಮಿಂದ ದೂರ ಆಗಬೇಕು ಅಂತಂದ್ರೆ ಅರಳಿ ಮರವನ್ನು ನಾವು ದಿನಕ್ಕೆ 21 ಸಾರಿ, ಕೊನೆ ಪಕ್ಷ ಶನಿವಾರಕ್ಕೆ ಒಂದು ಸಾರಿ ಆದರೂ ಹೋಗಿ ಪ್ರದಕ್ಷಿಣೆಯನ್ನು ಹಾಕಿ ಮುಟ್ಲಿಕ್ಕೆ ಬರ್ತದೆ. ಆ್ಯಕ್ಚುಲಿ ಉಳಿದ ದಿವ್ಸನಾಗೆಲ್ಲ ಅರಳಿ ಮರ ಮುಟ್ಟೋ ಹಂಗಿಲ್ರಿ. ಇದರದೇ ಆದ ಪ್ರತ್ಯೇಕವಾಗಿ ನಾ ಅರಳಿ ಮರದ ಬಗ್ಗೆ ಹೇಳುವ ಹೊತ್ನ್ಯಾಗ ಅದನ್ನೆಲ್ಲ ಹೇಳ್ತೀನಿ ರೀ. ಈಗ ಇಷ್ಟೆಲ್ಲ ಮಾಡ್ಕೊಂಡು ಬಂದು ಮನೆ ಒಳಗೆ ಏನು ಅಡುಗೆ ಮಾಡಿದ್ದೆ ನೋಡ್ರಿ. ಈಗ ನಮ್ಮಲ್ಲಿ ಅಂತೂ ರೀ ಬಹಳ ತಂಪು ರೀ. ರಾತ್ರಿ ಎಲ್ಲ ಮಳೆ ಆಗ್ಯದ ಮತ್ತು ತಂಪೇ ಅದ. ಕೂದಲು ಇವತ್ತು ಎಣ್ಣೆ ಹಚ್ಚಿ ಎರ್ಕೊಂಡ್ರೆ ಕೂದಲು ಒಣಗೇ ಇಲ್ಲ. ಹೀಗಾಗಿ ಅಲ್ಲಿ ಗುಡಿಗೆ ಹೋಗ್ಬೇಕಾದ್ರೆ ಅರಳಿ ಮರದ ಪೂಜೆ ಹಾಕನ್ರಿ ಕೂದಲು ಕಟ್ಕೊಂಡಿದ್ದೆ. ಆಮೇಲೆ ಮತ್ತೀಗ ಬಿಚ್ಚಿದೆ, ಯಾಕಂದ್ರೆ ಮತ್ತೆ ತಲೆ ನೋಯಿಸ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತದ್ರಿ, ನಿಮಗೆಲ್ಲ ಗುರ್ತೇ ಅದ. ಈಗೇನದ, ಫಸ್ಟ್ ಬರ್ಷನ್ ಕಟ್ಟಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಒರೆಸ್ಕೊಂಡು, ರಂಗೋಲಿ ಹಾಕ್ಕೊಂಡು, ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ನಾನು ಒಂದು ಸೈಡ ಅನ್ನಕ್ಕೆ ಮತ್ತು ಇನ್ನೊಂದು ಸೈಡ ಅಕ್ಕಿ ಕಡ್ಲಿ ಬೇಳೆ ಪಾಯಸ ಮಾಡ್ಲಿಕತ್ತೀನಿ ರೀ. ಅಕ್ಕಿ ಕಡ್ಲಿ ಬೇಳೆ ಎರಡೂ ಬೆಂದಾವ. ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕಿ ಮಿಕ್ಸ್ ಮಾಡಿ, ಮತ್ತು ಅದ್ರೊಳಗೇನದ ಒಂದು ನಾಲ್ಕೈದು ಲವಂಗ, ಒಂದು ಎರಡು ಏಲಕ್ಕಿ ಇಷ್ಟು ಹಾಕಿ ಒಂದು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ ರೀ ಅಕ್ಕಿ ಕಡ್ಲಿಬೇಳೆ ಪಾಯಸ. ನೋಡ್ರಿ, ಅಕ್ಕಿ ಮತ್ತು ಕಡ್ಲಿಬೇಳೆ ಸಮ ಸಮ ಹಾಕಿದ್ರೂ ನಡೀತದ, ಇಲ್ಲ ಅಕ್ಕಿ ಕಡಿಮೆ ಕಡ್ಲಿಬೇಳೆ ಭಾಳಷ್ಟು ಹಾಕಿದ್ರೂ ನಡೀತದ, ಇಲ್ಲ ಕಡ್ಲಿಬೇಳೆ ಕಡಿಮೆ ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೀತದ. ನೋಡ್ರಿ, ಅನ್ನನೂ ರೆಡಿ ಆಯಿತು, ಅಕ್ಕಿ ಕಡ್ಲಿಬೇಳೆ ಪಾಯಸನೂ ರೆಡಿ ಆಯಿತು. ಈಗೇನದ, ಒಂದು ಸೈಡ ಮನೆ ಒಳಗೆ ಕಸಕ್ ಟೊಮೆಟೊ, ನನ್ನ ಮಗಳು ಆ್ಯಕ್ಚುಲಿ ಮೊನ್ನೆನೇ ತಂದಾಳ್ರಿ ಇವನ್ನ ಕಸಕ್ ಟೊಮೆಟೊ. ಕಸಕ್ ಟೊಮೆಟೊ ಚಟ್ನಿ ತಿನ್ಬೇಕಾಗ್ಯದ ಅಂತಂದಿದ್ಲು. ಹೀಗಾಗಿ ಒಂದು ಸೈಡ ಕಸಕ್ ಟೊಮೆಟೊ ಚಟ್ನಿ ಮಾಡ್ಲಿಕತ್ತೀನಿ. ಅದ್ರೊಳಗೆ ಒಂದು ನಾಲ್ಕೈದು ಕಸಕ್ ಟೊಮೆಟೊ, ಅಂದ್ರೆ ಖಗ್ಗ ಕಾಯಿ ಟೊಮೆಟೊ ಅಂತೀರಲ್ಲ, ಅವು ಕಸಕ್ ಅಂದ್ರೆ. ಆ ಟೊಮೆಟೊ ಹೆಚ್ಚಿ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿರ್ತೀನಿ. ಸ್ವಲ್ಪ ಕೊತ್ತಂಬರಿ, 1-2 ಸ್ಪೂನು ಎಣ್ಣೆ ಹಾಕಿ ನಾನು ಬೇಯಿಸ್ಲಿಕ್ಕೆ ಇಡ್ತೀನಿ, ತಾಳಸ್ತೀನಿ ರೀ. ಅಂದರೆ ಚೆಂದಾಗಿ ಎಣ್ಣೆ ಒಳಗೆ ಅದು ತಾಳ್ತು ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡೋದು ನೋಡ್ರಿ. ಹಾಗೆ ಇದ್ರೊಳಗೆ ಇನ್ನೂ ಏನೇನು ಹಾಕ್ತೀನಿ ಗೊತ್ತೇನು ರೀ? ಹಸಿ ಶೇಂಗಾ ಮತ್ತು ಹಸಿ ಎಳ್ಳು, ಹುರಿದದ್ದು ಎಳ್ಳಲ್ಲ, ಹುರಿದದ್ದು ಎಳ್ಳು ಹಾಕಿದ್ರೂ ನಡೀತದೆ. ಬಟ್ ನಾ ಇವತ್ತು ಹಾಕ್ಲಿಕತ್ತದು ಯಾಕಂದ್ರೆ ಈಗ ಹೆಂಗೂ ಎಲ್ಲ ಕೂಡಿಸಿ ನಾನು ಎಣ್ಣೆ ಒಳಗೆ ತಾಳಸ್ಕೊಳಕತ್ತೀನಿ, ಅವನು ಕೂಡ ಹಾಕಿದ್ರೆ ಚೆಂದಾಗಿ ತಾಳಿ ಬಿಡ್ತದೆ. ಈ ಕಡೆ ಸೈಡ್ ಏನು ಮಾಡ್ಲಿಕತ್ತೀನಿ ಅಂತಂದ್ರೆ ಚವಳಿಕಾಯಿ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. 1-2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಕರಿಬೇವು, ಇಂಗು ಎಲ್ಲ ಹಾಕಿ ನಿನ್ನೆ ರಾತ್ರಿನೇ ಚವಳಿಕಾಯಿ ಸೋಸಿ ಇಟ್ಕೊಂಡಿದ್ದೆ. ಯಾಕಂದ್ರೆ ಮುಂಜಾನೆ ಮತ್ತೊಂದು 10 ನಿಮಿಷ ಅದಕ್ಕೆ ಟೈಮ್ ಸಾಲಂಗಿಲ್ಲ ನಮ್ಗೆ. ಅದಕ್ಕೇನದ ನಿನ್ನೆನೇ ನಾನು ಎಲ್ಲ ಸೋಸಿ ಚೆಂದಾಗಿ ಇಟ್ಟಿದ್ದೆ. ಮುಂಜಾನೆ ಏನದ ಎಲ್ಲ ತೊಳೆದು ಈಗ ಒಗ್ಗರಣೆ ಹಾಕ್ಲಿಕತ್ತೀನಿ. ಮತ್ತು ಚಟ್ನಿ ಒಳಗೆ ಒಂದಿಷ್ಟು ಹಸಿ ಶೇಂಗಾ ಮತ್ತು ಎಳ್ಳು ಹಾಕಿ ಚೆಂದಾಗಿ ತಾಳಿಸಿ ಮಿಕ್ಸಿ ಮಾಡಿಬಿಡ್ತೀನಿ. ಭಾಳ ಟೇಸ್ಟ್ ಆಗ್ತದೆ. ಮತ್ತು ಒಬ್ಬೊಬ್ಬರು ಹಬ್ಬ ಹುಣ್ಣಿಮೆ ಒಳಗೆಲ್ಲ ಕಸಕ್ ಟೊಮೆಟೊ ಚಟ್ನಿ ಮಾಡಂಗಿಲ್ಲ ಅಂತಂತೀರಿ. ನಮ್ಮ ಸೈಡೆಲ್ಲ ಮಾಡ್ತಾರ್ರಿ. ನಿಮ್ಮ ನಿಮ್ಮ ಪದ್ಧತಿಗೆ ನಿನ್ನೆನೇ ಹೇಳಿಬಿಟ್ಟಿನಿ ನಾನು, ನಿಮ್ಮ ನಿಮ್ಮ ಪದ್ಧತಿಗೆ ಅನುಗುಣವಾಗಿ ನೀವು ಮಾಡ್ತೀರಿ. ಹಾಗೆ ನಮ್ಮ ಪದ್ಧತಿಗೆ ಅನುಗುಣವಾಗಿ ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಹೀಗಾಗಿ ನಮ್ಮ ಹಿರಿಯರೆಲ್ಲ ಮಾಡ್ಕೊಂಡು ಬಂದಿದ್ದೀವಿ, ನಾವು ಮುಂದೆ ಮಾಡ್ತಿರ್ತೀವಿ. ನಿಮ್ಮಲ್ಲಿ ಇಲ್ಲ ಅಂದ್ರೆ ಮಾಡ್ಲಿಕ್ಕೇನು ಹೋಗಬೇಡ್ರಿ. ಮತ್ತು ಈ ಚೌಳಿಕಾಯಿ ಪಲ್ಯಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ಹುಳಿ ಮತ್ತು ಸ್ವಲ್ಪ ಪುಟಾಣಿ ಮತ್ತು ಶೇಂಗಾ ಹುರಿದದ್ದು ಪೌಡ್ರ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ 1-2 ಕುದಿ ಕುದಿಸಿ ಬಿಟ್ರೆ ಖರೆ ಹೇಳ್ತೀನಿ ರೀ ನಿಮ್ಮ ಮುಂದೆ ಎಷ್ಟು ಟೇಸ್ಟ್ ಆಗ್ತದೆ ಚೌಳಿಕಾಯಿ ಪಲ್ಯ ಅಂತಂದ್ರೆ. ಚೌಳಿಕಾಯಿನೂ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರೆ, ಯಾಕಂದ್ರೆ ಅದ್ರೊಳಗೂ ಫುಲ್ ಫೈಬರ್ ಇರ್ತದೆ ನೋಡ್ರಿ. ಇಲ್ಲ ಸೋಸ್ಬೇಕಾದ್ರೆ ಎಳಿ ಎಳಿ ನಾರು ತೆಗಿತೀವಲ್ರಿ, ನಾರಿನಂಶ ಯಾವ ಇರ್ತಾವ ಆ ಆಹಾರ ಜಾಸ್ತಿ ತಿನ್ನಬೇಕು, ನಾರಿನಂಶ ಇದ್ದದ್ದು. ಈ ಚೌಳಿಕಾಯಿ ಅನ್ರಿ, ಬೀನ್ಸ್ ಅನ್ರಿ, ರಾಜಗಿರಿ ಅನ್ರಿ, ದಿನ ನಿತ್ಯ 2 ಯಾಕೆ 4 ಸರಿ ತಿಂದರೂ ಸತ್ಯಕ್ಕೆ ಏನೂ ತಪ್ಪಿಲ್ರಿ. ಅಷ್ಟು ಸರಿ ಯಾರು ತಿನ್ನಂಗಿಲ್ಲ, ದಿನಕ್ಕೆ ಒಂದು ಸರಿ ಮಾಡಿದರೂ ಸಾಕು. ಈಗ ನೋಡ್ರಿ ಚಟ್ನಿ ಎಲ್ಲ ತಾಳಿಸ್ಕೊಂಡಾಯಿತು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ಬಿಸಿ ಇದ್ದಾಗಲ್ರಿ, ಸ್ವಲ್ಪ ಆರಿದ ಮೇಲೆ. ಈಗ ಚಟ್ನಿಗೆ ಒಂಚೂರು ಒಗ್ಗರಣೆನೂ ಮಾಡಿ ತಕ್ಕೊಂಬಿಡ್ತೀನಿ ರೀ. 2 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಮತ್ತು ಕರಿಬೇವು ಹಾಕಿ ತೆಗೆದುಬಿಡ್ತೀನಿ ನೋಡ್ರಿ. ಇದು ನೋಡ್ರಿ, ಇನ್ನೂ ಒಂದು ಪಲ್ಯ ಮಾಡ್ಲಿಕತ್ತೀನಿ ನಾನು. ನಿಮ್ಗೆ ಸಾಕಷ್ಟು ಸಾರಿ ತೋರಿಸಿದ್ದೆ, ಹೀಗಾಗಿ ಇದನ್ನೇನು ಆ್ಯಕ್ಚುಲಿ ವಿಡಿಯೋ ಮಾಡೋದು ಬೇಡ ಅಂತಂದಿದ್ದೆ. ಹಂಗೆ ಇವತ್ತು ನಮ್ಮ ಮನೆಯವರು ವಿಡಿಯೋ ಮಾಡ್ಯಾರ, ಸ್ವಲ್ಪ ಹಂಗೆ ಹಿಡ್ದಾರ್ರಿ ಅವರು.
ಉಸುಳಿ ಇದ್ದು ರೀ ಮನೆ ಒಳಗೆ. ಯಾಕಂದ್ರೆ ಉಸುಳಿ ಪಲ್ಯ ಮಾಡಿಟ್ಟೆ ಅಂದ್ರೆ ಮಕ್ಕಳು ಮುಂಜಾನೆ ತಿನ್ನಲಿಲ್ಲ ಅಂದರೂ ಸಾಯಂಕಾಲರೇ ಸ್ವಲ್ಪ ಚುನ್ಮುರಿ ಹಾಕ್ಕೊಂಡು ಅದ್ರ ಮೇಲೆ ಹಾಕ್ಕೊಂಡು ಉಸುಳಿ ತಿಂತಾರೆ ರೀ. ಅದಕ್ಕಿಂತ ಈಗ ಮಾಡಿ ತಗಿಲಿಗತ್ತೀನಿ, ಅದನ್ನು ಟೇಸ್ಟ್ ಆಗ್ತದೆ. ಅದರೊಳಗೂ ಹುಣಸೆ ಹಣ್ಣಿನ ಹುಳಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಸ್ವಲ್ಪ ಮಸಾಲೆ ಪುಡಿ ಹಾಕಿ ಒಂದು ಎರಡು ಮೂರು ಕುದಿ ಕುದಿಸಿ ತೆಗೆದ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಚಟ್ನಿ ನೋಡಿದ್ರೇ ಅನಿಸ್ಲಿಕತ್ತದ ಎಷ್ಟು ರುಚಿ ಆಗ್ಯದ ಅಂಥೇಳಿ. ಯಾಕಂದ್ರೆ ಚಟ್ನಿ ಬಿಸಿ ಚಪಾತಿ ಒಳಗೆ ಚಟ್ನಿ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನು ಎಣ್ಣೆ ಅಥವಾ ತುಪ್ಪ ಎರಡರೊಳಗೆ ಯಾವ್ದಾರು ಒಂದ್ರೆ ಹಾಕ್ಕೊಂಡು ತಿಂದ್ರೆ ಎಷ್ಟು ರುಚಿ ಅಂತೀರಿ. ಅನ್ನಕ್ಕೂ ಅಷ್ಟೇ ಟೇಸ್ಟ್ ಆಗ್ತದೆ. ಇನ್ನೇನದ, ಎಲ್ಲ ಅಡುಗೆ ಅಂತೂ ಆಯ್ತ್ರೆ, ಇನ್ನು ಚಪಾತಿ ಮಾಡಿ ತೆಗೆದ್ಬಿಡ್ತೀನಿ ನೋಡ್ರಿ. ನೋಡ್ರಿ, ಅಡುಗೆ ಅಂತೂ ಎಲ್ಲ ಆಯಿತು. ಪೂಜಾ ಬೆಳಗ್ಗೆನೆ ಮಾಡಿದ್ದೆ, ಹೇಳಿದ್ನೆಲ್ರಿ, ಅರ್ಲಿ ಮಾರ್ನಿಂಗೇ ಮಾಡೀನಿ. ಇಲ್ಲಿ ಮನೆ ಮತ್ತು ಯಾವುದೋ ದೇವಸ್ಥಾನಕ್ಕೆ ಎಲ್ಲ ಹೋಗ್ಬೇಕಂದ್ರೆ ಮನೆ ಒಳಗೆ ಪೂಜೆ ಮಾಡಿನೇ ಹೋಗ್ಬೇಕ್ರೆ. ಅದಕ್ಕೆ ಮನೆ ಒಳಗೆ ಪೂಜೆ ಮುಗಿಸ್ಕೊಂಡೇ ಹೋಗಿದ್ದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ರಕ್ಷಣೆಗೆ ಮಾಡುವುದು ಹರಿನಾಮ, ಮೋಕ್ಷ ಪದವಿ ಕೊಡುವುದು ನೇಮ. ಕೃಷ್ಣ ಕೃಷ್ಣ ಶ್ರೀ ಹರಿ ಸರ್ವೋತ್ತಮ.